ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಬಂದಿರೋದು ಶ್ರೀ ಅಣ್ಣಮ್ಮ ದೇವಿ ಮಹಾಸಂಸ್ಥಾನ ದೇವಸ್ಥಾನ. ಇದು ಬೆಂಗಳೂರಿನ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ. ಈ ದೇವಸ್ಥಾನ ಬರೋದು ಮೆಜೆಸ್ಟಿಕ್ಕಿನ ಹಿಂಭಾಗದಲ್ಲಿರುವಂಥದ್ದು. ಸೊ ಮೆಜೆಸ್ಟಿಕ್ ನೀವು ಬಸ್ ಸ್ಟ್ಯಾಂಡಲ್ಲಿ ಇಳಿದ್ರೆ ಅಲ್ಲಿಂದ ಸ್ವಲ್ಪ ದೂರವೇ ಈ ದೇವಸ್ಥಾನ ನಿಮಗೆ ಸಿಗುತ್ತೆ. ಯಾರಾದರೂ ಕೇಳಿದ್ರೂ ಕೂಡ ದಾರಿಯನ್ನು ತೋರಿಸ್ತಾರೆ. ಈ ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ತೆರೆದಿರುತ್ತೆ. ಇಲ್ಲಿ ಸಾವಿರಾರು ಭಕ್ತರು ಪ್ರತಿನಿತ್ಯವೂ ತಾಯಿಯ ದರ್ಶನವನ್ನು ಪಡೆಯೋಕ್ಕೋಸ್ಕರ ಇಲ್ಲಿ ಪ್ರತಿದಿನವೂ ಬರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ತಾಯಿಯ ಪ್ರವೇಶ ಬಾಗಿಲು ಇದು. ಇನ್ನು ಸ್ವಲ್ಪ ಮುಂದೆ ಹೋದರೆ ಫ್ರೆಂಡ್ಸ್, ತಾಯಿಯ ಗರ್ಭಗುಡಿ ಇದು. ಸೊ ಇಲ್ಲಿ ತಾಯಿ ಶ್ರೀ ಅಣ್ಣಮ್ಮ ದೇವಿ ನೆಲೆಸಿರ್ತಾಳೆ. ಇಲ್ಲಿ ನೋಡ್ತಾ ಇರ್ಬೋದು ಅನೇಕ ದೇವಿಗಳು, ನವದುರ್ಗೆಯರು ಇಲ್ಲಿ ಕೂಡ ನೆಲೆಸಿದ್ದಾರೆ. ನೀವೇನೇ ಬೇಡ್ಕೊಂಡ್ರೂ ಕೂಡ ಇಲ್ಲಿ ಸತ್ಯವಾಗುತ್ತೆ ಅಂತ ಹೇಳಿ ಭಕ್ತರು ತುಂಬ ಜನ ನಂಬ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಈ ದೇವಸ್ಥಾನದ ಮುಂಭಾಗಲದಲ್ಲಿ ಬೇವಿನ ಕಡ್ಡಿ ಆಗಿರ್ಬೋದು ಮತ್ತು ಮೊಸರು ಮತ್ತು ಉಪ್ಪನ್ನು ಹಾಕಿ ತಮ್ಮ ಇಷ್ಟಾರ್ಥಗಳನ್ನು ಪ್ರಾರ್ಥಿಸಿಕೊಂಡು ದೇವಿಗೆ ಅರ್ಪಿಸಿದರೆ ಏನೋ ಒಂದು ಅಂದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ನಂಬ್ತಾರೆ. ಇಲ್ಲಿ ಅನೇಕ ದೇವಿಗಳ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿದಿನವೂ ಭಕ್ತರು ಬಂದು ತಾಯಿಯ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ತಾರೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಒಮ್ಮೆ ವಿಸಿಟ್ ಮಾಡಿ. Thank you.